ನಮ್ಮ ಝೆರೋದಾ ಎಜುಕೇಷನ್ ಹೆಡ್ ಆಗಿರೋ ಕಾರ್ತಿಕ್ ರಂಗಪ್ಪ ಅವರು ಮಾರ್ಚ್ ಟ್ವೆಂಟಿ ಟ್ವೆಂಟಿನಲ್ಲಿ ಒಂದು ಟ್ವೀಟ್ನ ಮಾಡಿದ್ರು. ಈ ಟ್ವೀಟ್ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರ, ವೇದ ವಿದ್ವಾಂಸ ಹಾಗೂ ಪತ್ರಕರ್ತರಾದ ಪಂಡಿತ್ ಸುಧಾಕರ್ ಚತುರ್ವೇದಿ ಅವರು ತೀರ್ಕೊಂಡಿರೋ ಬಗ್ಗೆ ಆಗಿತ್ತು. ಅವರು ತೀರ್ಕೊಂಡಾಗ ಅವರಿಗೆ ಒನ್ ಟ್ವೆಂಟಿ ಒನ್ ಇಯರ್ಸ್ ಆಗಿತ್ತು. ನಾನು ಅವ್ರ ಏಜ್ ಬಗ್ಗೆ ಯೋಚನೆ ಮಾಡಿದಾಗ ನನಗೆ ಬಂದ ಮೊದಲ ಥಾಟ್ ಏನಂದರೆ ಅವರು ಬದುಕಿದಂತಹ ಲೈಫ್ ಸ್ಟೈಲ್ ಬಗ್ಗೆ ಆಗಿತ್ತು. ನಂಗೆ ಅನ್ಸುತ್ತೆ ಅವರು ತುಂಬ ಡಿಸಿಪ್ಲಿನ್ಡ್ ಲೈಫ್ ನಡೆಸಿದ್ರು ಅಂತ. ಬೇಗ ಮಲ್ಗೋದು, ಬೇಗ ಎದ್ದೇಳೋದು, ಒಳ್ಳೆ ಆಹಾರ ಸೇವನೆ, ಯಾವುದೇ ಥರ ಜಂಕ್ ಆಗಲಿ ಅಡಿಕ್ಷನ್ಸ್ ಆಗಲಿ ಇಲ್ಲದೆ ರೆಗ್ಯುಲರ್ ಎಕ್ಸಸೈಸ್ ಮಾಡೋದು. ಎಕ್ಸಸೈಸ್ ಅಂದರೆ ರೆಗ್ಯುಲರ್ ವಾಕಿಂಗ್ ಕೂಡ ಆಗಿರ್ಬೋದು. ಹಾಗೆ ಅವರ healthy and positive mindset, ಇದೆಲ್ಲ ಅವರು ಅಷ್ಟೊಂದು ವರ್ಷ ಬದುಕಕ್ಕೆ ಕಾರಣ ಆಗಿರ್ಬೋದು. ಇದಾದ್ಮೇಲೆ ನನ್ನ ಯೋಚನೆ ಹೋಗಿದ್ದು ಈ ಥರ ಲೈಫ್ ಸ್ಟೈಲ್ನ ನಾನು ಹೇಗೆ ನನ್ನ ಜೀವನದಲ್ಲಿ ಅಳವಡಿಸ್ಕೋಬೋದು ಅಂತ. ನಾನು ನನ್ನ ಲೈಫ್ ಸ್ಟೈಲ್ ಮತ್ತು ಬೇರೆ ಅಭ್ಯಾಸಗಳನ್ನ ಚೇಂಜ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರುವಾಗಲೇ ಇದ್ದಕ್ಕಿದ್ದಂತೆ ಯೋಚನೆ ಮಾಡೋದನ್ನು ನಿಲ್ಲಿಸಿ ನನ್ನನ್ನು ನಾನೇ ಕ್ವೆಶ್ಚನ್ ಮಾಡಿಕೊಂಡೆ, ನಾನೇನಾದರೂ ನೂರು ವರ್ಷಕ್ಕಿಂತ ಜಾಸ್ತಿ ಬದುಕಿದ್ರೆ ಹೇಗೆ ಅಂತ. ಇದು ನಿಮಗೂ ಸ್ವಲ್ಪ ಆಪೋಸಿಟ್ ಅನ್ಸ್ಬೋದು, ಆದರೆ ನೂರು ವರ್ಷಕ್ಕಿಂತ ಜಾಸ್ತಿ ಬದುಕೋದು ಸ್ವಲ್ಪ ಭಯ ಅನ್ನಿಸ್ತು. ಭಯ ಆಗಿದ್ದು ಆ ಏಜಲ್ಲಿ ಇರ್ಬೋದಾಗಿರೋ ಫಿಸಿಕಲ್ ಮತ್ತು ಇಮೋಷ್ನಲ್ ನೀಡ್ಸ್ ಬಗ್ಗೆ ಅಲ್ಲ, ಭಯ ಆಗಿದ್ದು ಆ ಏಜಲ್ಲೂ ಸಸ್ಟೈನ್ ಆಗೋಕ್ಕೆ ಮಾಡಬೇಕಾಗಿರೋ ರೈಟ್ ಫೈನಾನ್ಷಿಯಲ್ ಪ್ಲಾನಿಂಗ್ ಏನು ಅಂತ. ಹಾಯ್, ನಾನು ಸಿಂಧು, ವಾರ್ಸಿಟಿಯ ಇನ್ನೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ retirement ಪ್ಲಾನಿಂಗ್ ಬಗ್ಗೆ ನನ್ನ ಅನಿಸಿಕೆಗಳನ್ನ ನಿಮ್ಮ ಜೊತೆ ಹಂಚ್ಕೋತೀನಿ. ನೀವು ಯಾವುದೇ ಫೈನಾನ್ಷಿಯಲ್ ಅಡ್ವೈಸರ್ ಅಥವಾ ಪ್ಲಾನರ್ ಜೊತೆ ಮಾತಾಡಿದಾಗ, ಇಲ್ಲ ಆನ್ಲೈನ್ನಲ್ಲಿ ಫ್ರೀಯಾಗಿ ಸಿಗೋ retirement ಟೂಲ್ನ ಯೂಸ್ ಮಾಡಿದಾಗ ನೀವು ನಿಮ್ಮ retirement ಏಜ್ನ ಹೇಳಬೇಕು. ಹಾಗೆಯೇ retirement ಆದಮೇಲೆ ಲೈಫ್ ಎಕ್ಸ್ಪೆಕ್ಟೆನ್ಸಿ ಏನಿದೆ ಅಂತಲೂ ಹೇಳಬೇಕು. ಸಾಮಾನ್ಯವಾಗಿ ಎಲ್ಲರೂ ಇದರಲ್ಲೇ retirement ಏಜ್ನ ಅರವತ್ತು ಹಾಗೆ ಲೈಫ್ ಎಕ್ಸ್ಪೆಕ್ಟೆನ್ಸಿನ ಎಂಬತ್ತು ಅಂತ ಫಿಲ್ ಮಾಡ್ತಾರೆ. ಏನಕ್ಕೆ ಅಂತ ಗೊತ್ತಿಲ್ಲ, ಎಂಬತ್ತು ವರ್ಷಕ್ಕಿಂತ ಜಾಸ್ತಿ ಫಿಲ್ ಮಾಡೋಕ್ಕೆ ನಾವು ಒಂದು ರೀತಿ ಸಂಕೋಚ ಪಡ್ಕೋತೀವಿ, ಅಥವಾ ನಾವು ಅಷ್ಟು ವರ್ಷ ಬದುಕೋದು ಅಂತ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಕೂಡ ಆಗಿರಲ್ಲ. ಆದರೆ ನಮ್ಮ ಮನಸ್ಸಲ್ಲಿ ಎಂಬತ್ತು ವರ್ಷಕ್ಕಿಂತ ಜಾಸ್ತಿ ಬದುಕೋಕ್ಕೆ ಆಸೆ ಇದ್ದರೂ ಅದನ್ನು ಹೇಳೋಕ್ಕೆ ಇಷ್ಟ ಇರಲ್ಲ. ಏನೇ ಆದರೂ ಇದು ನೀವು ಮಾಡೋ ದೊಡ್ಡ ತಪ್ಪು ಆಗಿರ್ಬೋದು. ನನಗೆ ಅನಿಸೋ ಪ್ರಕಾರ ನಾವು ನೂರು ಅಥವಾ ನೂರಕ್ಕಿಂತ ಜಾಸ್ತಿ ವರ್ಷ ಬದುಕ್ತೀವಿ ಅಂತ ಫೈನಾನ್ಷಿಯಲ್ ಪ್ಲಾನ್ ಮಾಡೋದು ತುಂಬ ಒಳ್ಳೆಯದು. ಈಗಾಗ್ತಿರೋ medical science advancement, hygienic eating, physical fitness, work life balance ಹಾಗೆ ಸ್ಟ್ರೆಸ್ ಫ್ರೀ ಲೈಫ್ ಬಗ್ಗೆ ಆಗ್ತಿರೋ ಅವೇರ್ನೆಸ್ ಇದೆಲ್ಲ ನೋಡಿದ್ರೆ ನೀವು ನೂರು ವರ್ಷ ತನಕ ಫೈನಾನ್ಷಿಯಲ್ ಪ್ಲಾನ್ ಮಾಡೋದು ಕೆಟ್ಟ ಯೋಚನೆ ಏನಲ್ಲ. ಆದರೆ ಈಗ ದೊಡ್ಡ ಕ್ವೆಶ್ಚನ್ ಏನಂದರೆ, ನೀವು ಎಂಬತ್ತು, ನೂರು ಅಥವಾ ನೂರಕ್ಕಿಂತ ಜಾಸ್ತಿ ವರ್ಷ ಬದುಕಿದ್ರೆ ಇದನ್ನು ಹೇಗೆ ಪ್ಲ್ಯಾನ್ ಮಾಡೋದು ಅಂತ. ನಾನು ಇದ್ರ ಬಗ್ಗೆ ನನ್ನ ಫ್ರೆಂಡ್ ಹತ್ರ ಡಿಸ್ಕಸ್ ಮಾಡ್ತಿದ್ದೆ.
ಅವನ ಪ್ಲ್ಯಾನ್ ತುಂಬ ಸಿಂಪಲ್ ಇತ್ತು. ಅವನು ಹೇಳ್ತಿದ್ದ ಅವನ ಹತ್ರ ಪ್ಲ್ಯಾನ್ ಬಿ ಇದೆ ಅಂತ. ಅದೇನಂದರೆ, ಇನ್ ಕೇಸ್ ಎಂಬತ್ತು ವರ್ಷದ ಮೇಲೆ ಬದುಕಿದ್ರೆ ನನಗಿರೋ ಇಬ್ಬರು ಮಕ್ಕಳಲ್ಲಿ ಯಾರಾದರೂ ಒಬ್ಬರು ನನ್ನ ಫೈನಾನ್ಷಿಯಲಿ ನೋಡ್ಕೋತಾರೆ ಅಂತ. ನನ್ನ ಪ್ರಕಾರ ಇದು ಹಾರಿಬಲ್ ಐಡಿಯಾ. ಇದನ್ನು ನಾನು ಅವನಿಗೆ ಹೇಳ್ದೆ ಕೂಡ. ನಿಮ್ಮ ಮಕ್ಕಳು ಅಥವಾ ಬೇರೆ ಯಾರೇ ಆಗಿರಲಿ, ಅವರಿಗೆ ಅವ್ರದ್ದೇ ಆದಂತಹ ಜೀವನ ಇರುತ್ತೆ, ನೋಡ್ಕೊಳ್ಳೋಕ್ಕೆ ಫ್ಯಾಮಿಲಿ ಇರುತ್ತೆ. ಅವರ ಸಮಯ ಹಾಗೆ ಅವರು ನಿಮ್ಮ ಬಗ್ಗೆ ಗಮನ ಕೊಡೋದೇ ದೊಡ್ಡ ವಿಷಯ. ಅಂಥದ್ರಲ್ಲಿ ಅವರಿಂದ ಫೈನಾನ್ಷಿಯಲ್ ಸಪೋರ್ಟ್ ಎಕ್ಸ್ಪೆಕ್ಟ್ ಮಾಡೋದು ಅವ್ರಿಗೆ ಇನ್ನೊಂದಿಷ್ಟು ಕಷ್ಟ ಕೊಟ್ಟ ಹಾಗೆ. ಅದೇ ರೀತಿ ಗೌರ್ಮೆಂಟ್ ನಿಮ್ಮನ್ನು ನೋಡ್ಕೊಳ್ಳಿ ಅಂತ ಡಿಪೆಂಡ್ ಆಗಿರೋಕೆ ಆಗಲ್ಲ. ಇದೆಲ್ಲ ಗಮನಿಸಿದ್ರೆ ನೀವು ನೂರು ಅಥವಾ ಅದಕ್ಕಿಂತ ಜಾಸ್ತಿ ವರ್ಷ ಬದುಕಿದ್ರೆ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಲೈಫ್ನ ಲೀಡ್ ಮಾಡೋಕೆ ಇವತ್ತು ಏನು ಸ್ಟೆಪ್ ತಗೋಬೇಕು ಅನ್ನೋದನ್ನ ನೋಡೋಣ ಬನ್ನಿ. ನೀವು ಹೈಪರ್ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋಕೆ ಪ್ಲ್ಯಾನ್ ಮಾಡ್ತಾ ಇದ್ರೆ, ನೀವು ಇನ್ವೆಸ್ಟ್ ಮಾಡೋ ಇನ್ಸ್ಟ್ರೂಮೆಂಟ್ ಮಾರ್ಕೆಟ್ ಬಿದ್ದಾಗ ಕ್ವಿಕ್ ಆಗಿ ರಿಕವರ್ ಆಗೋ ಥರ, ಹಾಗೆ ಎಲ್ಲ ರೀತಿಯ ಅಡೆತಡೆಗಳನ್ನ ದಾಟಿ ಲಾಂಗ್ ರನ್ಗೆ ಬರೋ ಅಂತ ಇನ್ಸ್ಟ್ರೂಮೆಂಟ್ ಆಗಿರ್ಬೇಕು. ಇದಕ್ಕೆ ನನಗೆ ಬೋರಿಂಗ್ ಇಂಡೆಕ್ಸ್ ಫಂಡ್ ಬಿಟ್ಟು ಬೇರೆ ಇನ್ ಯಾವುದೇ ಇನ್ಸ್ಟ್ರೂಮೆಂಟ್ ಯೋಚನೆಗೆ ಬರಲ್ಲ. ಇಂಡೆಕ್ಸ್ ಫಂಡ್ ಅಂದರೆ ಮಾರ್ಕೆಟಲ್ಲಿ ಇರೋ ದೊಡ್ಡ ಇಂಡೆಕ್ಸ್ಗಳಾದ ನಿಫ್ಟಿ ಮತ್ತು ಸೆನ್ಸೆಕ್ಸ್ಗಳನ್ನು ಟ್ರ್ಯಾಕ್ ಮಾಡಿ ಅದರ ಮೇಲೆ ಇನ್ವೆಸ್ಟ್ ಮಾಡುತ್ತೆ. ಈ ಫಂಡ್ಸ್ಗಳು ಇಂಡೆಕ್ಸಲ್ಲಿ ಸ್ಟಾಕ್ಸ್ ಯಾವ ರೇಷಿಯೋದಲ್ಲಿ ಇನ್ವೆಸ್ಟ್ ಆಗಿರುತ್ತೋ ಅದೇ ರೇಷಿಯೋದಲ್ಲಿ ಸ್ಟಾಕ್ಸ್ ಮೇಲೆ ಇನ್ವೆಸ್ಟ್ ಮಾಡುತ್ತೆ. ನಿಮಗೆ ಗೊತ್ತಿರೋ ಹಾಗೆ ನಿಫ್ಟಿ ಫಿಫ್ಟಿ ಒಂದು ಇಂಡೆಕ್ಸ್ ಆಗಿದ್ದು, ಫ್ರೀ ಫ್ಲೋಟ್ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಮೆಥಡಿಂದ ಸೆಲೆಕ್ಟ್ ಮಾಡಿರೋ ಟಾಪ್ ಫಿಫ್ಟಿ ಕಂಪನಿಗಳ ಮೇಲೆ ಇನ್ವೆಸ್ಟ್ ಮಾಡುತ್ತೆ. ಇದರ ಅರ್ಥ ಯಾವ ಸ್ಟಾಕ್ ಈ ಲಿಸ್ಟ್ನಲ್ಲಿ ಇರುತ್ತೋ ಅವೆಲ್ಲ ನಿರಂತರವಾಗಿ ಪರಿಶೀಲನೆಗೆ ಒಳಪಡುತ್ತೆ. ಹಾಗೆ free float market capitalisation method ಆಧಾರದ ಮೇಲೆ ಕೇವಲ ಒಳ್ಳೆ ಸ್ಟಾಕ್ಗಳು ಉಳ್ಕೊಳ್ತವೆ. ಯಾವ ಸ್ಟಾಕ್ಸ್ ಈ ಕ್ರೈಟೀರಿಯಾನ ಮೀಟ್ ಮಾಡಲ್ವೋ ಆ ಸ್ಟಾಕ್ಸ್ನ ಇಂಡೆಕ್ಸಿಂದ ತೆಗೆದು ಕ್ರೈಟೀರಿಯಾನ ಮೀಟ್ ಮಾಡೋ ಸ್ಟಾಕ್ಸ್ಗಳನ್ನ ಇಂಡೆಕ್ಸ್ಗೆ ಆ್ಯಡ್ ಮಾಡ್ತಾರೆ. ಇವತ್ತಿಗೆ ನಿಫ್ಟಿ ಫಿಫ್ಟಿ ಶುರುವಾಗಿ ಇಪ್ಪತ್ತೈದು ವರ್ಷ ಆಗಿದೆ. ನಿಮಗೆ ಸ್ವಲ್ಪ ಆಶ್ಚರ್ಯ ಅನಿಸ್ಬೋದು, ಕೇವಲ ಹನ್ನೆರಡು ಕಂಪನಿ ನಿಫ್ಟಿ ಫಾರ್ಮೇಷನ್ ಆದಾಗಿಂದಾನು ಕಾನ್ಸ್ಟೆಂಟ್ ಆಗಿ ಇಂಡೆಕ್ಸಲ್ಲಿ ಉಳ್ಕೊಂಡಿವೆ. ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ನೂರಾರು ಕಂಪನಿಗಳು ಈ ಲಿಸ್ಟಲ್ಲಿ ಬಂದು ಹೋಗಿದಾವೆ. ಕೆಲವು ಕಂಪನಿಗಳು ಬ್ಯಾಂಕ್ರಪ್ಟ್ ಕೂಡ ಆಗಿದೆ. ಆದರೆ ಓವರ್ ಆಲ್ ಇಂಡೆಕ್ಸ್ ಮಾತ್ರ ಹಾಗೆ ಉಳ್ಕೊಂಡಿದೆ. ನೀವು ಪಾಶ್ಚಿಮಾತ್ಯದ ಕಡೆ ನೋಡಿದ್ರೆ ಡೋ ಜೋನ್ಸ್ ಇಂಡಸ್ಟ್ರಿಯಲ್ ಆವರೇಜ್ ಸಾವಿರದ ಎಂಟುನೂರ ತೊಂಬತ್ತಾರರಿಂದ ಅಸ್ತಿತ್ವದಲ್ಲಿದೆ. ನೂರ ಇಪ್ಪತ್ತಾರು ವರ್ಷದ ಒಳ್ಳೆಯ ಇತಿಹಾಸದೊಂದಿಗೆ ಚೆನ್ನಾಗಿ ಬೆಳವಣಿಗೆ ಕೂಡ ಕಂಡಿದೆ. ಹಾಗೆ ಈ ಇಂಡೆಕ್ಸ್ ಎರಡು ವಿಶ್ವ ಯುದ್ಧನ ನೋಡಿದೆ. ಇನ್ನು ಎಷ್ಟೋ ಯುದ್ಧಗಳು, ಹದಿಮೂರು ಸಲ ಬೇರೆ ಬೇರೆ ರೀತಿಯ ಆರ್ಥಿಕ ಹಿಂಜರಿತಗಳನ್ನು ಕಂಡಿದೆ. ಎರಡನೇ ಮಹಾಯುದ್ಧದಿಂದ ಇಲ್ಲಿವರೆಗೂ ಇಷ್ಟು ವರ್ಷಗಳಲ್ಲಿ ಹಲವು ಕಂಪನಿಗಳು ಈ ಇಂಡೆಕ್ಸ್ಗೆ ಬಂದು ಹೋಗಿದವೆ. ಆದರೆ ಜನರಲ್ ಎಲೆಕ್ಟ್ರಿಕ್ಸ್ ಒಂದೇ ಕಂಪನಿ ತುಂಬ ವರ್ಷಗಳಿಂದ ಕಾನ್ಸ್ಟೆಂಟ್ ಆಗಿ ಈ ಇಂಡೆಕ್ಸಲ್ಲಿ ಇರೋದು. ಈ ಇಂಡೆಕ್ಸ್ ಕೇವಲ ನೂರ ಇಪ್ಪತ್ತಾರು ವರ್ಷಗಳಿಂದ ಅಸ್ತಿತ್ವದಲ್ಲಿ ಇರೋದಷ್ಟೇ ಅಲ್ಲ, ಅದ್ರ ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿದೆ.
ಇಂಡೆಕ್ಸ್ನ ಡಿಸೈನ್ ಮಾಡಿರೋ ಮೂಲ ಉದ್ದೇಶ ಲಾಂಜಿವಿಟಿ ಹಾಗೆ ರೆಸಿಲಿಯನ್ಸ್ಗೋಸ್ಕರ. ಇದು ಬೇರೆಯ ಸ್ಟಾಕ್ ಹಾಗೆ ಮ್ಯೂಚುವಲ್ ಫಂಡ್ ಹಾಗೆ ಅಲ್ಲ. ನೀವು ಹೈಪರ್ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡುವಾಗ ಲಾಂಜಿವಿಟಿ ಮತ್ತು ರೆಸಿಲಿಯನ್ಸ್ನ ತುಂಬ ಗಮನದಲ್ಲಿ ಇಟ್ಕೋಬೇಕು. ನೀವು ಇಂಡೆಕ್ಸ್ ಫಂಡ್ನ ನಿಮ್ಮ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಫಂಡ್ ಥರ ಆಯ್ಕೆ ಮಾಡೋಕ್ಕೆ ಇದೊಂದೇ ರೀಸನ್ ಆಗಿರಬಾರ್ದು, ಆದರೆ ಇದು ಒಂದು ಮುಖ್ಯವಾದ ಕಾರಣ ಆಗಿರಬೇಕು. ನೀವು ಕೆಳಗಿನ ಸ್ಟೆಪ್ಸ್ನ ಫಾಲೋ ಮಾಡೋದು ನನ್ನ ಪ್ರಕಾರ ಸರಿ ಅನಿಸುತ್ತೆ. ಫಸ್ಟ್, ಒಳ್ಳೆಯ ಇಂಡೆಕ್ಸ್ ಫಂಡ್ನ ನೋಡಿ, ನಿರಂತರವಾಗಿ ಇನ್ವೆಸ್ಟ್ ಮಾಡಿ, ಪ್ರಾಬಬ್ಲಿ ಎಸ್ ಐ ಪಿಲಿ ಇನ್ವೆಸ್ಟ್ ಮಾಡಿ. ಇದು ಹೈಪರ್ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂತ ಅಂದ್ಕೊಳ್ಳಿ. ಕೊನೆಗೆ ನಿಮಗೆ ಓಲ್ಡ್ ಏಜ್ ಆದಾಗ ಅದನ್ನು ತಗೊಳ್ಳಿ, ಅಲ್ಲಿ ತನಕ ಅದನ್ನು ಮರ್ತ್ಬಿಡಿ. ಇದ್ರ ಬಗ್ಗೆ ಇತ್ತೀಚೆಗೆ ಕಾರ್ತಿಕ್ ಅವರು ಬ್ಯಾಂಗ್ಳೂರ್ನ ಅತ್ಯಂತ ಹಳೆಯ ಮಾರ್ಕೆಟ್ಗೆ ಹೋದಾಗ ಆದ ಅನುಭವದ ಬಗ್ಗೆ ನನ್ನ ಜೊತೆ ಶೇರ್ ಮಾಡಿದ್ರು. ಬನ್ನಿ ಅದೇನಂತ ನೋಡೋಣ. ಕೆ ಆರ್ ಮಾರ್ಕೆಟ್ಗೆ ಅವರು ಹೋದಾಗ ನೂರ ಎರಡು ವರ್ಷ ವಯಸ್ಸು ಆಗಿರೋ ಒಂದು ಅಜ್ಜಿನ ನೋಡ್ತಾರೆ. ಆ ಅಜ್ಜಿ ಅಲ್ಲೇ ಶುಂಠಿ ಮತ್ತೆ ಮೆಣಸಿನ್ಕಾಯಿ ಮಾರ್ತಾ ಇದ್ರು. ಸುಮ್ಮನೆ ಅವ್ರ ಜೊತೆ ಮಾತಾಡೋಕೆ ಅವಶ್ಯಕತೆ ಇಲ್ಲದೆ ಇದ್ರು ಅವ್ರ ಹತ್ರ ತರಕಾರಿ ತಗೋತಾರೆ. ಆ ಅಜ್ಜಿಯ ಮಗಳು ಅಲ್ಲೇ ಪಕ್ಕದಲ್ಲೇ ಕೂತಿದ್ರು. ಅವ್ರಿಗೆ ಒಂದ್ ಎಪ್ಪತ್ ವರ್ಷ ಆಗಿರ್ಬೋದು. ಅವ್ರು ಹೇಳ್ತಾರೆ, ಈ ಅಜ್ಜಿಗೆ ಈ ವಯಸ್ಸಲ್ಲಿ ಈ ಮಾರ್ಕೆಟ್ಗೆ ಬಂದು ತರಕಾರಿ ಮಾರೋ ಅವಶ್ಯಕತೆನೇ ಇಲ್ಲ, ಅವರಿಗೆ ಇದೇ ಮಾರ್ಕೆಟ್ ಏರಿಯಾದಲ್ಲಿ ಎರಡ್ ಬಾಡಿಗೆ ಬರೋ ಪ್ರಾಪರ್ಟಿ ಇದೆ ಅಂತ. ಇದರಿಂದ ಗೊತ್ತಾಗಿದ್ ಏನಂದ್ರೆ, ಆ ಅಜ್ಜಿಗೆ ಯಾವುದೇ ಆರ್ಥಿಕ ಸಂಕಷ್ಟ ಇಲ್ಲ ಅಂತ. ಆದ್ರೂ ಅವ್ರು ಪ್ರತಿದಿನ ಮಾರ್ಕೆಟ್ಗೆ ತಪ್ಪದೆ ಬಂದು ತರಕಾರಿ ಮಾರೋಕೆ ಬರ್ತಾರೆ. ಇದರಿಂದ ನಾವೆಲ್ಲ ಕಲಿಬೇಕಾಗಿರೋ ದೊಡ್ಡ ಪಾಠ ಏನಂದ್ರೆ, ಹಣಕಾಸಿನ ವಿವೇಕದ ಜೊತೆಗೆ ಜೀವನದಲ್ಲಿ ಉತ್ಸಾಹ ಹಾಗೆ ಪ್ರತಿದಿನ ನೀವು ಏನ್ ಇಷ್ಟಪಡ್ತೀರೋ ಅದನ್ನ ಮಾಡೋದು ತುಂಬಾ ಮುಖ್ಯ. ಅವರ ಫೈನಾನ್ಷಿಯಲ್ ಹಾಗೆ ಜೀವನ ಉತ್ಸಾಹ ನಮಗೆಲ್ಲ ಒಂದು ಪಾಠ ಆಗಿರ್ಲಿ ಅಂತ ಅವರ ಫೋಟೋನ ಇಲ್ಲಿ ಶೇರ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ನಾನು ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.